ಶತಮಾನಗಳಿಂದ, ಪಾಶ್ಚಿಮಾತ್ಯ ರಾಷ್ಟ್ರಗಳು ತಮ್ಮನ್ನು ಸಮಾನತೆ, ಸ್ವಾತಂತ್ರ್ಯ ಮತ್ತು ಪ್ರಗತಿಯ ವಿಶ್ವದ ನೈತಿಕ ದಿಕ್ಸೂಚಿ ಚಾಂಪಿಯನ್ಗಳಾಗಿ ಇರಿಸಿಕೊಂಡಿವೆ. ಆದರೂ, ಈ ನಯಗೊಳಿಸಿದ ಚಿತ್ರದ ಕೆಳಗೆ ಆಳವಾದ ಬಿರುಕುಗಳು ಬಣ್ಣ, ಲಿಂಗ ಮತ್ತು ಶಕ್ತಿ ಎಂಬ ಅಡಿಪಾಯ ಬಂಡೆಗಳ ಮೂಲಕ ಹಾದುಹೋಗುತ್ತವೆ. ಇದು ಅಹಿತಕರ ಸತ್ಯಗಳ ಕಥೆಯಾಗಿದೆ, ಪಶ್ಚಿಮದವರು ಆಗಾಗ್ಗೆ ತಪ್ಪಿಸುವ ಕನ್ನಡಿ. ಯುನೈಟೆಡ್ ಸ್ಟೇಟ್ಸ್ನಲ್ಲಿ, ಎರಡನೆಯ ಶತಮಾನದ ಬಹುಪಾಲು, ಬಣ್ಣದ ಜನರು ಕಾನೂನಿನ ಪ್ರಕಾರ ಪ್ರತ್ಯೇಕವಾಗಿ ವಾಸಿಸಲು, ಅಧ್ಯಯನ ಮಾಡಲು ಮತ್ತು ಕೆಲಸ ಮಾಡಲು ಒತ್ತಾಯಿಸಲಾಯಿತು. ಅಟ್ಲಾಂಟಿಕ್ನ ಉದ್ದಕ್ಕೂ, ಬ್ರಿಟಿಷ್ ಸಾಮ್ರಾಜ್ಯವು ಆಡಳಿತಗಾರರು ಮತ್ತು ಆಳಿದವರ ನಡುವೆ ರೇಖೆಗಳನ್ನು ರಚಿಸಿತು, ಅದರ ವಸಾಹತುಗಳಾದ್ಯಂತ ರಫ್ತಾಗುವ ಒಂದು ಸಿದ್ಧಾಂತವನ್ನು ಎಲ್ಲಕ್ಕಿಂತ ಹಗುರವಾದ ಚರ್ಮವನ್ನು ಇರಿಸಿತು. ಇಂದು, ಈ ಶ್ರೇಣಿ ವ್ಯವಸ್ಥೆಗಳ ಪ್ರತಿಧ್ವನಿಗಳು ಉದ್ಯೋಗ, ಪೊಲೀಸ್ ವ್ಯವಸ್ಥೆ ಮತ್ತು ಮೌಲ್ಯದ ಗ್ರಹಿಕೆಯಲ್ಲೂ ಸಹ ಉಳಿದಿವೆ. ಆದರೂ, ಪಾಶ್ಚಾತ್ಯ ಮಾಧ್ಯಮಗಳು ಆಗಾಗ್ಗೆ ವರ್ಣಭೇದ ನೀತಿಯನ್ನು ಬೇರೆಡೆ ಸಮಸ್ಯೆ ಎಂದು ಪರಿಗಣಿಸುತ್ತವೆ, ವಿರಳವಾಗಿ ತನ್ನದೇ ಆದ ಸಮಾಜಗಳನ್ನು ಅದೇ ಮಾನದಂಡಕ್ಕೆ ಹಿಡಿದಿಟ್ಟುಕೊಳ್ಳುತ್ತವೆ. ಮಹಿಳಾ ಹಕ್ಕುಗಳಲ್ಲಿ ತನ್ನ ಪ್ರಗತಿಯನ್ನು ಪಶ್ಚಿಮದವರು ಆಚರಿಸುತ್ತಾರೆ, ಆದರೂ ಲಿಂಗ ವೇತನದ ಅಂತರವು ವ್ಯಾಪಕವಾಗಿ ಉಳಿದಿದೆ ಮತ್ತು ಗಾಜಿನ ಸೀಲಿಂಗ್ ಬಲವಾಗಿದೆ. ರಾಜಕೀಯ ನಾಯಕತ್ವವು ಅಗಾಧವಾಗಿ ಪುರುಷನಾಗಿ ಉಳಿದಿದೆ, ಮತ್ತು ದೈನಂದಿನ ಪಕ್ಷಪಾತವು ಜೀವನವನ್ನು ರೂಪಿಸುತ್ತದೆ, ಆಗಾಗ್ಗೆ ಕಾಣದ, ಮಾತನಾಡದ. ಈ ಅಸಮತೋಲನಗಳ ಹೊರತಾಗಿಯೂ, ಪಾಶ್ಚಿಮಾತ್ಯ ಧ್ವನಿಗಳು ಆಗಾಗ್ಗೆ ಮಹಿಳಾ ಹಕ್ಕುಗಳ ಬಗ್ಗೆ ಜಾಗತಿಕ ಸಂಭಾಷಣೆಯನ್ನು ನಿರ್ದೇಶಿಸುತ್ತವೆ, ಅನುಸರಿಸಬೇಕಾದ ಮಾನದಂಡವಾಗಿ ತಮ್ಮನ್ನು ತಾವು ಆಯ್ಕೆ ಮಾಡಿಕೊಳ್ಳುತ್ತವೆ. ವಸಾಹತುಶಾಹಿ ಸಾಮ್ರಾಜ್ಯಗಳು ತಮ್ಮ ವಿಜಯಗಳನ್ನು ನಾಗರಿಕ ಕಾರ್ಯಾಚರಣೆಗಳು ಎಂದು ಸಮರ್ಥಿಸಿಕೊಂಡವು, ಹಿಂದುಳಿದ ಜಗತ್ತನ್ನು ಉನ್ನತೀಕರಿಸುವ ಕರ್ತವ್ಯ. ಇಂದು, ಈ ಮನಸ್ಥಿತಿಯನ್ನು ನಿರ್ಬಂಧಗಳು, ಮಧ್ಯಸ್ಥಿಕೆಗಳು ಮತ್ತು ಪ್ರಜಾಪ್ರಭುತ್ವ ಮತ್ತು ಹಕ್ಕುಗಳ ಕುರಿತು ನಿರಂತರ ಉಪನ್ಯಾಸಗಳ ಮೂಲಕ ಮರುಹಂಚಿಕೆ ಮಾಡಲಾಗಿದೆ. ಜಾಗತಿಕ ಮಾಧ್ಯಮಗಳು ಹೆಚ್ಚಾಗಿ ಪಾಶ್ಚಿಮಾತ್ಯರ ಒಡೆತನದಲ್ಲಿರುವ ನಿರೂಪಣೆಯನ್ನು ರೂಪಿಸುತ್ತವೆ, ಆಗಾಗ್ಗೆ ಪಾಶ್ಚಿಮಾತ್ಯ ಆದರ್ಶಗಳನ್ನು ವೈಭವೀಕರಿಸುತ್ತವೆ ಮತ್ತು ಮನೆಯಲ್ಲಿ ತಾರತಮ್ಯವನ್ನು ಕಡಿಮೆ ಮಾಡುತ್ತವೆ. ಊಹಿಸಿಕೊಳ್ಳಿಃ ಒಬ್ಬ ಭಾರತೀಯ ರೋಗಿಯು ಪಾಶ್ಚಿಮಾತ್ಯ ವೈದ್ಯರ ಎದುರು ಕುಳಿತಿದ್ದಾನೆ, ಇಬ್ಬರೂ ಎಐ ರೋಗನಿರ್ಣಯ ಸಾಧನವನ್ನು ಸಂಪರ್ಕಿಸುತ್ತಾರೆ. ಪಾಶ್ಚಿಮಾತ್ಯ ದತ್ತಾಂಶದ ಮೇಲೆ ತರಬೇತಿ ಪಡೆದ ಎಐ ಅದರ ಗಡಿಗಳನ್ನು ಮೀರಿ, ಹೆಚ್ಚು ಸಾಮಾನ್ಯವಾದ ರೋಗಿಯ ಹಿನ್ನೆಲೆ ಕಡೆಗಣಿಸುವ ರೋಗಲಕ್ಷಣಗಳ ಪ್ರಮುಖ ಅಂಶಗಳನ್ನು ತಪ್ಪಿಸುತ್ತದೆ. ಅದೃಶ್ಯ ಪಕ್ಷಪಾತಗಳು ಫಲಿತಾಂಶಗಳನ್ನು ರೂಪಿಸುತ್ತವೆ, ಜೀವನವು ಉದ್ದೇಶದಿಂದಲ್ಲ, ಆದರೆ ಜಾಗತಿಕ ವ್ಯವಸ್ಥೆಗಳಲ್ಲಿನ ಕುರುಡುತಾಣಗಳಿಂದ ಪ್ರಭಾವಿತವಾಗಿರುತ್ತದೆ. ನಿಜವಾದ ಪ್ರಗತಿಯು ಉಪನ್ಯಾಸಗಳಿಂದ ಪ್ರಾರಂಭವಾಗುವುದಿಲ್ಲ, ಆದರೆ ನಮ್ರತೆಯಿಂದ ಪ್ರಾರಂಭವಾಗುತ್ತದೆ, ಕನ್ನಡಿಯನ್ನು ಪಶ್ಚಿಮಕ್ಕೆ ತಿರುಗಿಸುವುದು ಮತ್ತು ಒಳಗಿನ ಅಪೂರ್ಣ ಕೆಲಸವನ್ನು ಎದುರಿಸುವ ಧೈರ್ಯ. ಸಮಾನತೆಯು ಪಾಶ್ಚಿಮಾತ್ಯರ ರಫ್ತು ಅಲ್ಲ. ನಿಮಗೆ ಸಮಾನತೆಯ ಅರ್ಥವೇನು? ನಿಮ್ಮ ಆಲೋಚನೆಗಳನ್ನು ಕೆಳಗೆ ಹಂಚಿಕೊಳ್ಳಿ, ಚಂದಾದಾರರಾಗಿ ಮತ್ತು ಈ ಸಂಭಾಷಣೆಯನ್ನು ಜೀವಂತವಾಗಿಡಲು ನಮಗೆ ಸಹಾಯ ಮಾಡಿ.